ಓಂ ಅಹಂ ರುದ್ರೇಭಿರ್ವಸುಭಿಶ್ಚರಾಮ್ಯಹಮಾದಿತ್ಯೈರುತ ವಿಶ್ವದೇವೈಃ ಅಹಂ ಮಿತ್ರಾವರುಣೋಭಾಭಿರ್ಮ್ಯಹಮಿಂದ್ರಾಗ್ನಿ ಅಹಮಶ್ವಿನೋಭಾ ಅಹಂ ಸೋಮಮಾಹನಸಂ ಬಿಭರ್ಮ್ಯಹಂ ತುಷ್ಟಾರಮುತಪೋಷಣಂ ಭಗಂ ಅಹಂ ದಧಾಮಿ ದ್ರವಿಣಂ ಹವಿಷ್ಮತೆ ಸುಪ್ರಾವ್ಯೇ ಯಜಮಾನಾಯ ಸುನ್ವತೆ. ಅಹಂ ರಾಷ್ಟ್ರೀ ಸಂಗಮನೆ ವಸೂನಾಂಚಿಕುತಿಷಿ ಪ್ರಥಮಾ ಯಜ್ಞಯಾನಾಂ. ಹರಿ ಓಂ. ಯೋ ಮಾ ಅಗ್ನೆ ಭಾಗಿನಗುಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೆ ತಂಕುರು ಮಾಮಗ್ನೆ ಭಾಗಿನಂ ಕುರು. ಭಾಗ್ಯದೇವತಾಯೈ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾಳೆ ಮಹಾಚಂದ್ರಗ್ರಹಣ. ಸೊ ನಾಳೆಯ ಈ ಮಹಾಚಂದ್ರಗ್ರಹಣದ ಒಂದು ಶಾಂತಿ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ಅಫ್ಕೋರ್ಸ್ ಗ್ರಹಣಾಚರಣೆ ಇಲ್ಲ, ಗ್ರಹಣಾಚರಣೆ ಇಲ್ಲ, ಗ್ರಹಣಾಚರಣೆ ಇಲ್ಲ. ಎಸ್, ಗ್ರಹಣದ ಆಚರಣೆ ಇಲ್ಲ. ಯಾಕೆಂದರೆ ಭಾರತದಲ್ಲಿ ಗ್ರಹಣ ಕಾಣಿಸ್ತಾ ಇಲ್ಲ, ಜಸ್ಟ್ ಮಿಸ್ಸು ಕಾಣಿಸ್ತಾ ಇಲ್ಲ. ಅಂದರೆ ಇನ್ನೇನು ಸೂರ್ಯಾಸ್ತ ಸಮಯಕ್ಕೆ ಗ್ರಹಣ ಮುಗೀತಾ ಇದೆ. ಇನ್ನೊಂದು ಅರ್ಧ ಗಂಟೆ ಗ್ರಹಣ ಎಕ್ಸ್ಟೆಂಡ್ ಆಗಿಬಿಟ್ಟಿದ್ರೆ ನಮಗೆ ಗ್ರಹಣ ಆಚರಣೆ ಬಂದ್ಬಿಡ್ತಿತ್ತು. ಜಸ್ಟ್ ಮಿಸ್ ಆಗಿರ್ತಕ್ಕಂಥದ್ದು, ಕೂದಲೆಲೆಯಲ್ಲಿ ತಪ್ಪಿತು ಅನ್ನೋ ರೀತಿಯಲ್ಲಿ ಇರಲಿ. ಆಚರಣೆ ಇಲ್ಲ, ಗ್ರಹಣ ಆಚರಣೆ ಇಲ್ಲ ಅಂದರೆ ಒಂದು ಈ ರಾತ್ರಿಯಿಂದನೇ ಉಪವಾಸ ಮಾಡುವಂಥದ್ದಿರಬಹುದು, ಅಥವಾ ಎಲ್ಲೂ ಹೋಗಬಾರ್ದು ಅನ್ನುವಂಥದ್ದಿರಬಹುದು, ಅಥವಾ ಗ್ರಹಣ ಏನು ತಿನ್ನಬಾರ್ದು, ಎಲ್ಲ ದರ್ಬೆ ಹಾಕಿಡ್ಬೇಕು, ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಅವೆಲ್ಲ ಏನೂ ಇಲ್ಲ. ಸೊ ಗ್ರಹಣ ಆಚರಣೆ ಅನ್ನತಕ್ಕಂಥದ್ದೇ ಇಲ್ಲ, ಆಯಿತಾ? ಪ್ರಭಾವ ಅನ್ನತಕ್ಕಂಥದ್ದು ಮಾತ್ರ ಖಂಡಿತ ಇರ್ತದೆ. ನೋಡಿ, ಆಚರಣೆ ಬೇರೆ, ಪ್ರಭಾವ ಬೇರೆ, ಇದೆರಡರ ಮಧ್ಯದ ವ್ಯತ್ಯಾಸವನ್ನು ನೀವು ತಿಳ್ಕೊಳ್ಬೇಕು, ಆಯಿತಾ? ಸೊ ಗ್ರಹಣಾಚರಣೆ ಇಲ್ಲ, ಯಾಕೆ ಗ್ರಹಣ ಕಾಣಿಸ್ತಾ ಇಲ್ಲ. ಪ್ರಭಾವದ ವಿಚಾರ ಬಂದರೆ ಉತ್ತರ ಫಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ, ಚಂದ್ರಗ್ರಹಣ, ಕೇತುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇದೆ. ಸೊ ಏನಾಗ್ಬಿಡುತ್ತೆ, ಎಲ್ಲ ರಾಶಿಯವರಿಗೂ ಸಹ ನಿಮ್ಮ ನಿಮ್ಮ ರಾಶಿಯಿಂದ ಎಷ್ಟನೇ ರಾಶಿಯಲ್ಲಿ ಚಂದ್ರಗ್ರಹಣ ಆಗ್ತಾ ಇದೆ ಅನ್ನುವುದರ ಆಧಾರದ ಮೇಲೆ ನಿಮಗೆ ಶುಭ ಅಶುಭ ಮಿಶ್ರ ಫಲಗಳು, ವಿಚಿತ್ರ ಫಲಗಳು ಬಂದ್ಬಿಡುತ್ತೆ. ಸೊ ನಾನು ಲೈವ್ ಇದ್ದೇನೆ, ಲೈವ್ನಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೇನೆ. ನೀವು ಈ ಕಾರ್ಯಕ್ರಮ ಲೈವ್ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ನೀವು ಕಮೆಂಟ್ ಮಾಡಿ, ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಕಿರಣ್ ಸುರೇಶ್, ಮಿಥುನ ರಾಶಿ, ನಕ್ಷತ್ರ ಮೃಗಶಿರ, when will I get a job? ನೋಡಿ, ಮೃಗಶಿರ ನಕ್ಷತ್ರ ಮಿಥುನ ರಾಶಿಯವರಿಗೆ ನಾಳೆಯ ಚಂದ್ರಗ್ರಹಣ ಅಶುಭ ಫಲ, ಒಳ್ಳೆ ಫಲ ಇಲ್ಲ. ಇನ್ನು ಜಾಬ್ ವಿಚಾರಕ್ಕೆ ಬಂದರೆ ಗುರುಬಲ ಇಲ್ಲ, ಮೇ ನಂತರ ಬರೋದೂ ಇಲ್ಲ. ಶನಿ ಸಂಚಾರವೂ ಸಹ ಕರ್ಮಸ್ಥಾನಕ್ಕೆ ಶನಿ ಸಂಚಾರ ಆಗ್ತಾ ಇರ್ತಕ್ಕಂಥದ್ದು. ಸೊ ಅಂತಹ ಅದ್ಭುತವಾದಂಥದ್ದಿಲ್ಲ.
ಬಟ್ ಎಸ್, ಶನಿ ಸಂಚಾರ ನಿಮಗೊಂದು ಸ್ವಲ್ಪ ಅದೃಷ್ಟವಶಾತ್ ಜಾಬ್ ಕೊಡಿಸ್ಬಿಡ್ಬಹುದು, ಹೇಳೋಕ್ಕಾಗಲ್ಲ, ಚಾನ್ಸಸ್ ಇದೆ. ಸೊ ನಾಳೆ ಚಂದ್ರಗ್ರಹಣ ಅಶುಭ ಫಲ ಆಗಿರೋದ್ರಿಂದ ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡಬೇಕು ಇನ್ನೊಂದು ತಿಂಗಳ ಒಳಗಡೆ ಅಂತಂದರೆ ಬಹಳ ಹುಷಾರಾಗಿ ಅಟೆಂಡ್ ಮಾಡಿ. ನಿಮ್ಮ ಮಾತಿನ ಮೇಲೆ, ವಿದ್ಯೆಯ ಮೇಲೆ, ಜ್ಞಾನ, ನಾಲೆಡ್ಜ್ ಮೇಲೆ ಚಂದ್ರಗ್ರಹಣದ ಪ್ರಭಾವ, ದುಷ್ಪ್ರಭಾವ ಬಂದ್ಬಿಡುತ್ತೆ. ಸೊ ಸಾಧ್ಯವಾದರೆ, ಶಕ್ತಿ ಇದ್ದರೆ ನಾಳೆಯ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ನಾಳೆಯ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಒಂದು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಒಂದು ನವಶಕ್ತಿ ಬ್ರಾಸ್ಲೆಟ್ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಸೊ ಈ ನವಶಕ್ತಿ ಬ್ರಾಸ್ಲೆಟಲ್ಲಿ 9 ವಿಧದ ಉಪರತ್ನಗಳ ಸಂತಿಗೆ ವಿಶೇಷವಾದಂತಹ ಶ್ವೇತಾರ್ಕ ರತ್ನಗಳ ಒಂದು ಕಾಂಬಿನೇಷನ್ನಲ್ಲಿ ಇದೊಂದು ವಿಶೇಷವಾದಂತಹ ಬ್ರಾಸ್ಲೆಟ್ ಸಿದ್ಧಪಡಿಸಿದ್ದೇನೆ. ಸೊ ಧಾರಣೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಶುಭ ಅಶುಭ ಹಾಗೂ ಮಿಶ್ರ ಫಲಗಳ ವಿಚಾರಕ್ಕೆ ಬಂದರೆ ಕನ್ಯಾ ರಾಶಿ ನೋಡಿ, 4 ರಾಶಿಗಳಿಗೆ ಶುಭ, 4 ರಾಶಿಗಳಿಗೆ ಅಶುಭ, 4 ರಾಶಿಗಳಿಗೆ ಮಿಶ್ರ ಫಲ. ಸೊ ಮೇಷರಾಶಿ ಶುಭ ಫಲ ಇದೆ, ಒಳ್ಳೆಯ ಫಲ ಇದೆ, 6ನೇ ಮನೆಯಲ್ಲಿ ಗ್ರಹಣ ಆಗ್ತಿರೋದ್ರಿಂದ. ವೃಷಭ ರಾಶಿ ವಿಚಿತ್ರ ಫಲ ಇದೆ, ಒಂದಿಷ್ಟು ಶುಭ ಒಂದಿಷ್ಟು ಅಶುಭ ಮಿಶ್ರಣ ಇದೆ. ಮಿಥುನ ರಾಶಿ ಅಶುಭ ಫಲವೇ ಇದೆ, 4ನೇ ಮನೆಯಲ್ಲಿ ಗ್ರಹಣ ಆದ್ರೆ ಅಶುಭ ಫಲ. ಸೊ ಮಿಥುನ ರಾಶಿಯವರಿಗೆ ಅಶುಭ ಫಲ. ಕರ್ಕಾಟಕ ರಾಶಿಯವರಿಗೆ ಶುಭ ಫಲ, ಒಳ್ಳೆಯ ಫಲ, ತೃತೀಯದಲ್ಲಿ ಗ್ರಹಣ ಆಗ್ತಿರೋದ್ರಿಂದ. ಸಿಂಹ ರಾಶಿಯವರಿಗೆ ಮಿಶ್ರ ವಿಚಿತ್ರ ಫಲ, ದ್ವಿತೀಯದಲ್ಲಿ ಗ್ರಹಣ ಆಗ್ತಿರೋದ್ರಿಂದ ಒಂದಿಷ್ಟು ಒಳ್ಳೆಯದು ಒಂದಿಷ್ಟು ಕೆಟ್ಟದು, ಒಂಥರ ವಿಚಿತ್ರಾತಿ ವಿಚಿತ್ರವಾದಂತಹ ಫಲ. ಕನ್ಯಾ ರಾಶಿಯವರಿಗೆ ಅಶುಭ ಫಲ, ಯಾಕೆಂದ್ರೆ ನಿಮ್ಮ ರಾಶಿಯಲ್ಲೇ ಗ್ರಹಣ ಆದ್ರಿಂದ ಉತ್ತರ ಫಲ್ಗುಣಿ ನಕ್ಷತ್ರ ಹಾಗೂ ಕನ್ಯಾ ರಾಶಿ ಎರಡಕ್ಕೂ ಸಹ ಅಶುಭ ಫಲವೇ. ತುಂಬ ಮೆಂಟಲ್ ಟೆನ್ಷನ್ ಇರುತ್ತೆ, ಕೆಲಸ ಕಾರ್ಯಗಳಾಗಿಲ್ಲ, ಏನೇನೋ ಒತ್ತಡಗಳು, ಬಹಳ ಕಷ್ಟಪಟ್ಟು ಮುಖದ ಮೇಲೆ ನಗ್ತಾ ಇರ್ತೀರಾ, ಮನ್ಸಲ್ಲೆಲ್ಲ ಆ ಟೆನ್ಷನ್ ಹಂಗೆ ಇರುತ್ತೆ, ಏನಾಗುತ್ತೋ ಏನಾಗುತ್ತೋ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನೋ ಹೆದರಿಕೆ ಭಯ ಇರುತ್ತೆ. ತುಲಾರಾಶಿಯವರಿಗೆ ಅಶುಭ ಫಲ, 12ನೇ ಮನೆ ವ್ಯಯಸ್ಥಿತನಾಗಿರ್ತಾನೆ, ಅದು ಉದ್ಯೋಗ ರಿಲೇಟೆಡ್ ಆಗಿರುವ ಸಮಸ್ಯೆಗಳೆಲ್ಲ ಆಗುವ ಸಾಧ್ಯತೆ ಜಾಸ್ತಿ ಇದೆ ತುಲಾರಾಶಿಯವರಿಗೆ. ಇರಲಿ, ರಿಲೇಟೆಡ್ ಚಂದ್ರಗ್ರಹಣ ಅಶುಭ ಫಲ. ವೃಶ್ಚಿಕ ರಾಶಿಯವರಿಗೆ ಶುಭ ಫಲ, ಒಳ್ಳೆಯ ಫಲ ಇದೆ ವೃಶ್ಚಿಕ ರಾಶಿಯವರಿಗೆ. ಸೊ ವೃಶ್ಚಿಕ ರಾಶಿಯವರು ಖಂಡಿತವಾಗಿ ಗುಡ್ ವೃಶ್ಚಿಕ ರಾಶಿಯವರಿಗೆ. ಅದರಲ್ಲಿ ಪಿತ್ರಾರ್ಜಿತ ಆಸ್ತಿ, ತಂದೆಯವರ ಆರೋಗ್ಯ ಇತ್ಯಾದಿ ಹಲವಾರು ವಿಚಾರಗಳ ಮೇಲೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಪ್ರಭಾವ ಬೀರಲಿದೆ. ವಿವಾಹಿತ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ತವರು ಮನೆಯೊಟ್ಟಿಗಿನ ಒಂದು ಸಂತೋಷದ ಕ್ಷಣಗಳು ಕೂಡ ಅವರು ತವರು ಮನೆಯ ಜೊತೆಗೆ ಇರ್ಬೋದು. ಸೊ ಒಳ್ಳೆಯದೆ, ಚೆನ್ನಾಗಿದೆ. ಧನುರ್ರಾಶಿಯವರಿಗೆ ಮಿಶ್ರ ವಿಚಿತ್ರ ಫಲ ಇದೆ, ಅಲ್ಲ ಶುಭ ಫಲ ಇದೆ. ಧನುರ್ರಾಶಿಯವರಿಗೆ ಶುಭ, ಯಾಕಂದ್ರೆ 10ನೇ ಮನೆಯಲ್ಲಿ ಗ್ರಹಣ ಆಗ್ತಿರೋದ್ರಿಂದ ಧನುರ್ರಾಶಿಯವರಿಗೆ ಶುಭ. ವೃಶ್ಚಿಕದವ್ರಿಗೂ ಶುಭ ಫಲ ಇದೆ, ಧನುರ್ರಾಶಿಯವರಿಗೂ ಶುಭ ಫಲ ಇದೆ, ಒಳ್ಳೆಯ ಫಲ ಇದೆ. ಅದು ವಿಶೇಷವಾಗಿ ಆರೋಗ್ಯ, ಉದ್ಯೋಗ ಈ ರಿಲೇಟೆಡ್ ಆಗಿ ಬರ್ಬೇಕು ನಿಮಗೆ ಒಳ್ಳೆಯದು.
ಮಕರ ರಾಶಿಯವರಿಗೆ ಮಿಶ್ರ ವಿಚಿತ್ರ ಫಲ ಇದೆ. ಮಕರ ರಾಶಿಯವರಿಗೆ ವಿಚಿತ್ರ ಫಲ ಇದೆ, ಒಂದಿಷ್ಟು ಶುಭ ಅಶುಭ ಇತ್ಯಾದಿಗಳು. ಹಾಗೂ ಮಕರ ರಾಶಿಯವರ ವಿವಾಹ, ದಾಂಪತ್ಯ, ಸಂತಾನ, ದೂರ ಪ್ರಯಾಣ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು, ಇತರ ವಿದೇಶ ಪ್ರಯಾಣ, ಅದು ಎಲ್ಲ ವಿಚಾರಗಳ ಮೇಲೂ ಸಹ ಗ್ರಹಣ ಪ್ರಭಾವ ಬೀರಲಿದೆ. ಕುಂಭರಾಶಿಯವರಿಗೆ ಅಶುಭ ಫಲ ಇದೆ. ಮೆಂಟಲ್ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿರ್ತದೆ, ಯಾವುದ್ಯಾವುದೋ ಏನೇನೋ ಸಂಬಂಧ ಇಲ್ದೋದ್ ವಿಚಾರಗಳಿಗೆಲ್ಲ ಟೆನ್ಷನ್ ಮಾಡ್ಕೊಂತ ಇರ್ತಾರೆ. ಇನ್ನು ಕೆಲವು ಕುಂಭರಾಶಿಯವರಿಗೆ ಸಾಲ, ತಗೊಂಡ್ ಸಾಲ, ಕೊಟ್ಟು ಸಾಲ, ಕೊಡ್ಸೋದ್ ಸಾಲ, ಈ ಸಾಲಗಳ ವಿಚಾರ, ದೃಷ್ಟಿದೋಷ, ಶತ್ರುಬಾಧ, ಮಾಟಮಂತ್ರಾದಿ ವಿಚಾರಗಳು, ಕೋರ್ಟ್ ಕಚೇರಿ ವಿಚಾರಗಳು ಸ್ವಲ್ಪ ಸಮಸ್ಯೆ ಆಗುವಂದ್ರೆ ಚಿಂತೆಯನ್ನ ಕೊಡಬಹುದು ಕುಂಭರಾಶಿಯವರಿಗೆ. ರೀಸನ್ಸ್ ನಾನು ಹೇಳ್ತಿರೋದು ಏನೋ ಚಂದ್ರಗ್ರಹಣದ ದುಷ್ಪ್ರಭಾವ ಯಾವುದ್ರ ಮೇಲೆ ಬೀಳಬಹುದು ಸಾಮಾನ್ಯವಾಗಿ ಅಂತ, ಆಯ್ತಾ. ಮೀನರಾಶಿಯವರಿಗೆ ಮಿಶ್ರ ವಿಚಿತ್ರ ಫಲ. ಸಪ್ತಮದಲ್ಲಿಯೇ ಚಂದ್ರಗ್ರಹಣ, ಪಂಚಮಾಧಿಪತಿ ಸಪ್ತಮದಲ್ಲಿ ಅದೊಂದಿಷ್ಟು ಕೆಲಸಗಳಿಗೆ ಕೈ ಹಾಕೊಂಡ್ಬಿಟ್ಟಿರ್ತಾರೆ, ತುಂಬ ಒತ್ತಡ, ಕೆಲಸ ಆಗಿಲ್ಲ, ಎಲ್ಲೆಲ್ಲೋ ದೂರ ದೂರ ಪ್ರಯಾಣ ಮಾಡಬೇಕು, ಅಲ್ಲೆಲ್ಲ ಹೋಗಬೇಕು, ಹೋಗೋಕ್ಕೆ ಆರೋಗ್ಯ ಸಹಕರಿಸ್ತಾ ಇಲ್ಲ, ಬಟ್ ಹೋಗಲೇಬೇಕಾದ ಅನಿವಾರ್ಯತೆ, ಓ ಒಳ್ಳೆ ಟೆನ್ಷನ್ ಆಗೋಯ್ತು, ಇದು ಏನು ಒಳ್ಳೆ ಏನು ಮಾಡೋದಪ್ಪ ದೇವರೇ ಅಂತ ಅಂದ್ಕೊಂಡು ಒಂಥರ ಟೆನ್ಷನ್ ಥರ. ಸೊ ಹೀಗೆ ಒಂದೊಂದು ದ್ವಾದಶ ರಾಶಿಗಳಿಗೂ ಮೇಷ ಶುಭ, ವೃಷಭ ಮಿಶ್ರ, ಮಿಥುನ ಅಶುಭ, ಕರ್ಕಾಟಕ ಶುಭ, ಸಿಂಹ ಮಿಶ್ರ, ಕನ್ಯಾ ಅಶುಭ, ತುಲಾ ಅಶುಭ, ವೃಶ್ಚಿಕ ಶುಭ ಫಲ, ಧನುರ್ರಾಶಿ ಶುಭ ಫಲ, ಮಕರ ರಾಶಿ ಮಿಶ್ರ ವಿಚಿತ್ರ ಫಲ, ಕುಂಭರಾಶಿ ಅಶುಭ ಫಲ, ಮೀನರಾಶಿ ಮಿಶ್ರ ವಿಚಿತ್ರ ಫಲ. ಹೀಗೆ ಪ್ರತಿಯೊಂದು ರಾಶಿಯವರಿಗೂ ನಾಳೆಗೆ ಮಹಾಚಂದ್ರಗ್ರಹಣದ ಪ್ರಭಾವ ಇದ್ದೇ ಇರುತ್ತೆ. ಶುಭ ಫಲ ಇರೋರು ಅಶುಭ ಫಲವನ್ನು ಪಡೆದುಕೊಳ್ಳಲಿಕ್ಕೆ, ಅಶುಭ ಫಲ ಇರೋರು ಅಶುಭ ಫಲದಿಂದ ಪರಿಹಾರ ಮಾಡ್ಕೊಳ್ಳೋಕ್ಕೆ, ಮಿಶ್ರ ವಿಚಿತ್ರ ಫಲ ಇರೋರು ಅಶುಭ ಆಗಬಾರದು, ಶುಭ ಮಾತ್ರ ಆಗಬೇಕು ಅನ್ನುವಂಥವರಿಗೆ ಪ್ರತಿಯೊಬ್ಬರಿಗೂ ಸಹ ಗ್ರಹಣ, ಚಂದ್ರಗ್ರಹಣ ಶಾಂತಿ ಹೋಮ ನಾಳೆ ದಿವಸ ನಾವು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ, ಆಯಿತಾ. ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, want to switch the job. ಗ್ರಹಣ ಚೆನ್ನಾಗಿದೆ, ಬಟ್ ಒಂದ್ಸಲ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಗೊತ್ತಾಯ್ತಲ್ವಾ. ಮೇ ನಂತರ ಗುರುಬಲ ಎಲ್ಲ ಮುಗ್ದೋಗುತ್ತೆ. ಆದ್ರಿಂದ ಏನೋ ಶಿವಶಂಕರ್ ಕೇಸಿ ಕರ್ಕಾಟಕ ರಾಶಿಗೆ ಶುಭಫಲ ಇದೆ. ಕೃಷ್ಣಮೂರ್ತಿ ನಮಸ್ತೆ ಆಚಾರ್ಯರೇ, I am Krishnamurthy. How is the time for Ardra nakshatra Mithuna rashi? Not so good. Raghavendra 1988 ತುಲಾರಾಶಿಯವರಿಗೆ ಅಶುಭ ಫಲ ಇದೆ ಗ್ರಹಣ. ಆದರೆ ತುಲಾರಾಶಿಯವ್ರ ಪ್ಲಸ್ ಪಾಯಿಂಟ್ ಅಂದರೆ ಪಂಚಮ ಶನಿ ಮುಗಿದೋಗುತ್ತೆ, ಗುರುಬಲ ಸ್ಟಾರ್ಟ್ ಆಗುತ್ತೆ. ಮೇವರೆಗೂ ವೆಯ್ಟ್ ಮಾಡಿ, ಸ್ವಲ್ಪ ದೇವತಾರಾಧನೆ ಮಾಡ್ಕೊಳ್ಳಿ. ಪ್ರೇಮ್ ಸಿಂಗ್ ರಾಥೋಡ್, ಜೈ ಶ್ರೀ ಗುರೂಜಿ ಮಹಾರಾಜ್ ನಮಸ್ಕಾರ. ನಮಸ್ಕಾರ. ಗೋವಿಂದಾಚಾರ್ಯ ವೈದ್ಯ, ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ, ವಸಿಷ್ಠ ಗೋತ್ರ, job requirement 13/11/26. I want to continue my job, is it possible Guruji?
ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಆರಂಭವಾಗುವುದ ಕಾರಣ ಸ್ವಲ್ಪ ಸಮಸ್ಯೆ. ಏನಾದರೂ ಈ ಟೈಮ್ನಲ್ಲಿ ಒಳ್ಳೇದಾದರೆ ಆಗಬೇಕು. ಯಾಕೆಂದರೆ ಈ ಚಂದ್ರಗ್ರಹಣದ ಶುಭ ಫಲ ಇರೋದ್ರಿಂದ, ಏನಾದ್ರು ಒಂಚೂರು ಶುಭ ಫಲ ಇರೋದ್ರಿಂದ ನಿಮಗೆ ಒಳ್ಳೆ ಕೆಲಸ ಆದರೆ ಆಗಬೇಕು. ಬಟ್ ನಾರ್ಮಲಿ ಈ ಪಂಚಮ ಶನಿ ಮುಂದೆ ಸ್ಟಾರ್ಟ್ ಆಗುತ್ತೆ. ಈಗ ಅರ್ಧಾಷ್ಟಮ, ಮುಂದೆ ಪಂಚಮ ಶನಿ ಎಫೆಕ್ಟ್ ಕೊಟ್ಟುಬಿಡ್ತದೆ. ಸ್ವಲ್ಪ ಬೇರೆ ಬೇರೆ ಆರಾಧನೆ ಆಗಬೇಕು. ಸೊ ನಾಳೆಯ ಹೋಮಗಳ ಬಗ್ಗೆ ನೋಡಬೇಕು ನೀವು, ಯಾಕೆಂದರೆ ವಿಶೇಷವಾದಂತಹ ಒಂದು ನವಶಕ್ತಿ ಹೋಮ ಅಂತ ಮಾಡ್ತಾ ಇದ್ದೇವೆ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ, ಮಹಾಗೌರೀತಿ ಚ ಅಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ. 9 ನವಶಕ್ತಿಗಳು, ನವದುರ್ಗಾ ಪ್ರಕೀರ್ತಿತಾಹ. ಸೊ ಈ ನವಶಕ್ತಿ ಬ್ರಾಸ್ಲೆಟ್ ಇದರಲ್ಲಿ 9 ವಿಧದ ಉಪರತ್ನಗಳಿದೆ. ಈ 9 ವಿಧದ ವಿಶೇಷವಾದಂತಹ ಉಪರತ್ನಗಳು. ಇದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ನಾವು ಏನು ಶ್ವೇತಾರ್ಕ ರತ್ನಗಳನ್ನು ಸಹ ಸೇರಿಸಿದೆ ಇದರಲ್ಲಿ. ಇಲ್ಲಿ ಶ್ವೇತಾರ್ಕ ರತ್ನಗಳು, ಈ ಕಡೆ ಉಪರತ್ನಗಳೇನು ನವಶಕ್ತಿಯ ಉಪರತ್ನಗಳು, 9 ಬೇರೆ ಬೇರೆ ರತ್ನಗಳು ನಿಮ್ಮ 9 ಬೇರೆ ಬೇರೆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋಕ್ಕೆ. ಉದ್ಯೋಗ, ವ್ಯಾಪಾರ, ಸಂತಾನ, ವಿವಾಹ, ದಾಂಪತ್ಯ, ಹಣಕಾಸು, ಬಿಸ್ನೆಸ್ಸು, ಆರೋಗ್ಯ, ದೃಷ್ಟಿದೋಷ, ಮಾಟಮಂತ್ರ, ಹೀಗೆ 9 ನಿಮ್ಮ ಬೇರೆ ಬೇರೆ ಸಮಸ್ಯೆಗಳಿಗೆ 9 ವಿಭಿನ್ನವಾದ ಬೇರೆ ಬೇರೆಯ ಒಂದಿಷ್ಟು ಬ್ರಾಸ್ಲೆಟ್ಗಳನ್ನು ಸಿದ್ಧಪಡಿಸಿದ್ದೇನೆ. ಇದ್ರ ಜೊತೆಗೆ ಈ ಕಡೆ ಶ್ವೇತಾರ್ಕ ರತ್ನಗಳು ಗೊತ್ತಲ್ವಾ? ಶ್ವೇತಾರ್ಕ ರತ್ನಗಳು ಏನಕ್ಕೆ? ನಿಮ್ಮ ಒಂದು ಮಾನಸಿಕವಾದಂತಹ, ಯಾಕೆಂದರೆ ಚಂದ್ರಮ ಮನಸೋಜಾತಃ, ಮನಸ್ಸಿಗೆ ಸಂಬಂಧಪಟ್ಟಂಥವನು ಚಂದ್ರ, ಆದ್ರಿಂದ ಚಂದ್ರಗ್ರಹಣದ ಒಂದು ಶಾಂತಿಗೋಸ್ಕರವಾಗಿ ಶ್ವೇತಾರ್ಕ ರತ್ನಗಳು. ಈ ಕಡೆ ನಾವು ನವಶಕ್ತಿಗೋಸ್ಕರ 9 ಬೇರೆ ಬೇರೆ ವಿಭಿನ್ನವಾದ ರತ್ನಗಳು. ಸೊ ನವಶಕ್ತಿ ಬ್ರಾಸ್ಲೆಟ್ ಜೊತೆಗೆ ಶ್ವೇತಾರ್ಕ ರತ್ನಗಳ ಬ್ರಾಸ್ಲೆಟ್ ಕಾಂಪೋಸಿಷನ್ ರೆಡಿ ಮಾಡಿದ್ದೇನೆ. ಸೊ ಈ ಒಂದು ವಿಶೇಷವಾದಂತಹ ರತ್ನಗಳನ್ನು ನಾವು ನಿಮಗೆ ಕೊಡಿಸ್ಕೊಡ್ತಾ ಇರ್ತಕ್ಕಂಥದ್ದು ಏನಂದರೆ, ಸಂಕಲ್ಪ ಸೇವೆ ಕೊಟ್ಟವರಿಗೆ ಆಶ್ಲೇಷ ಬಲಿ ಪೂಜೆ, ನವಶಕ್ತಿ ಹೋಮ, ಸರ್ಪಶಾಂತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಮೇಲೆ ಚಂದ್ರಗ್ರಹಣ ಶಾಂತಿ ಹೋಮ, ಆಮೇಲೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ವಿಶೇಷವಾದ ಬ್ರಾಸ್ಲೆಟ್ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲೂ ಸಹ ಎನರ್ಜೈಸ್ ಆಗ್ತಕ್ಕಂಥದ್ದು. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಇದನ್ನ ನೀವು ವಾಟ್ಸಪ್ ಮಾಡ್ಕೊಳ್ಬೋದು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ. ವೃಷಭ ರಾಶಿ ಮೃಗಶಿರ ನಕ್ಷತ್ರಕ್ಕೆ ಒಂದು ಮಿಶ್ರ ಫಲ ಇದೆ ನಾಗರಾಜ್ ಶೆಟ್ಟಿ ಅವರೇ. ಶಿವಶಂಕರ್ ಕೇಸಿ ಧನುರ್ರಾಶಿ ಮೂಲ ನಕ್ಷತ್ರಕ್ಕೆ ಶುಭ ಫಲ ಇದೆ, ಒಳ್ಳೆಯ ಫಲ ಇದೆ. ಚೆನ್ನಾಗಿರೋಳ್ಳವರೇ ನಮಸ್ಕಾರ, ಹೇಗಿದ್ದೀರಿ? ಸೊ ಹೀಗೆ ನಿಮ್ಮ ಪ್ರಶ್ನೆಗಳೇನಾದಿದ್ರೆ ಖಂಡಿತವಾಗಿ ನೀವೀಗ ಮೆಸೇಜ್ ಕಳಿಸ್ಬೋದು. ಸೊ ಏನಾದ್ರು ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ ನೀವು ಕೇಳ್ಬೋದು.
ಸೊ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವ್ ನೋಡ್ತೀರಾ, ಪ್ರಸಾದಗಳು ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. 6 ಗಂಟೆಯಿಂದ 6:30 ಒಳಗೆ ನಾಳೆ ಬೆಳಗ್ಗೆನೆ ನಾವು ಸಂಕಲ್ಪ ಸೇವೆಯನ್ನು, ನಾನು ಸಂಕಲ್ಪ ಸೇವೆ ನಾನೇ ಖುದ್ದು ಓದ್ತಕ್ಕಂಥದ್ದು. ಬೆಳಗ್ಗೆ 6ರಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಲೈವಲ್ಲಿ ನಾನು ನಿಮ್ಮ ಹೆಸರು ಸಂಕಲ್ಪ ಓದೋದನ್ನ ನೀವು ಲೈವಲ್ಲೇ ಕೇಳಿಸ್ಕೊಳ್ಬಹುದು. ಎರಡನೇ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂದರೆ, ನೀವು ಇದನ್ನು ಎಂಥದನ್ನ ಈ ಹೋಮಗಳು 10:30ಯಿಂದ ಆಚೆಗೆ ಎಲ್ಲ ಹೋಮಗಳು ಲೈವ್ ನೋಡಬಹುದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರದಿಂದ ನಾವೇನು ಹೋಮ ಮಾಡ್ತಾ ಇದ್ದೇವೆ, ಎಲ್ಲರೂ ನಿಮ್ಮತ್ತ ಆಕರ್ಷಣೆ ಮಾಡಲಿಕ್ಕೆ ತುಂಬ ಅನುಕೂಲವಾಗ್ತದೆ. ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರದಿಂದ, ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರದಿಂದ ಚಂದ್ರಗ್ರಹಣದ ದಿವಸ ಹೋಮವನ್ನು ಮಾಡಿ ನವಶಕ್ತಿ ಬ್ರಾಸ್ಲೆಟನ್ನು ಅದರ ಎನರ್ಜೈಸ್ ಮಾಡಿದ್ದು ನೀವು ಧಾರಣೆ ಮಾಡಿಕೊಂಡಾಗ ಸ್ವಲ್ಪ ಜನಾಕರ್ಷಣೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಲಿಕ್ಕೆ, ವ್ಯವಹಾರಗಳಿಗೆ ಎಲ್ಲ ಸ್ವಲ್ಪ ಅನುಕೂಲಕರವಾದ ವಾತಾವರಣವೇ ಕಂಡು ಬರ್ತಾ ಇದೆ. ಸೊ ಆದ್ದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರೆ ಆಯಿತು. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವ್ ನೋಡ್ತೀರಾ, ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಟ್ಬಿಡ್ತೇವೆ, ಆಯ್ತಲ್ವಾ? ಸೊ ಆದ್ದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋಲ್ಲ, ಬೇಗ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ರಾತ್ರಿ ಲಾಸ್ಟ್, ನಾಳೆ ಬೆಳಗ್ಗೆನೇ ಹೋಮ ಇರ್ತಕ್ಕಂಥದ್ದು. ನಾಳೆ ಬೆಳಗ್ಗೆ 6 ಗಂಟೆ 6:30ರಿಂದ ನಾನು ಸಂಕಲ್ಪ ಸೇವೆ ಶುರು ಮಾಡಿಬಿಡ್ತೀನಿ. ಸೊ ಈಗ ರಾತ್ರಿ ನೋಡ್ತಾ ಇದ್ದೀರಾ, ಲಾಸ್ಟ್ ಒಂದು ಅವಕಾಶ ಇದೆ. ಸೊ ಬೇಗ ಬೇಗ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದಾಗಿದೆ, ಓಕೆನಾ? ಸೊ ಇನ್ನು ಯಾರ್ಯಾರು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ, ನಿಮ್ಮ ರಾಶಿಗೆ ಶುಭ ಇದೆಯಾ ಅಶುಭ ಇದೆಯಾ ಅಥವಾ ಏನಿದೆ ಅನ್ನತಕ್ಕಂಥದ್ದು, ಆಚರಣೆ ಬಗ್ಗೆ ಬಹಳಷ್ಟು ಜನಕ್ಕೆ ಅನುಮಾನಗಳಿರ್ತದೆ. ಈ ಗ್ರಹಣ ಆಚರಣೆನೇ ಇಲ್ಲ. ಹೌದು, ಖಂಡಿತ ಇಲ್ಲ, ಈ ಗ್ರಹಣ ಆಚರಣೆ ಇಲ್ಲ. ನೀವು ಅಲ್ಲಿ ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂದರೆ, ಆಚರಣೆ ಬೇರೆ, ಫಲ ಬೇರೆ ಅಂತ. ಸೊ ಆಚರಣೆ ಇಲ್ಲ, ಎಸ್, ಈ ಗ್ರಹಣ ಯಾವುದೇ ಕಾರಣಕ್ಕೆ ಆಚರಣೆ ಇಲ್ಲ, ಯಾಕೆಂದರೆ ಕಾಣ್ತಾ ಇಲ್ಲ, ಅದು ಜಸ್ಟ್ ಮಿಸ್ ಆಗಿರತಕ್ಕಂಥದ್ದು. ಸೊ ಗ್ರಹಣ ಏನಾದ್ರು ಇನ್ನೊಂದು ಅರ್ಧ ಗಂಟೆ ಜಾಸ್ತಿ ಹೊತ್ತು ಇದ್ದುಬಿಟ್ಟಿದ್ರೆ ನಮಗೆ ಆಚರಣೆ ಬಂದ್ಬಿಡೋದು, ಅರ್ಧ ಗಂಟೆನಾದ್ರು ಆಚರಣೆ ಬಂದ್ಬಿಡೋದು. ಯಾಕೆಂದರೆ ಸೂರ್ಯಾಸ್ತದ ತುಂಬ ಹತ್ತಿರದ ತನಕ ಚಂದ್ರಗ್ರಹಣ ಇದೆ. ಸೊ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಏನಾದ್ರು ಚಂದ್ರಗ್ರಹಣ ಇನ್ನು ಮುಂದುವರೆದು ಬಿಟ್ಟಿದ್ರೆ ನಮಗೆ ಆಚರಣೆ ಬಂದ್ಬಿಡೋದು. ಸೊ ಆ ಥರ ಮಿಸ್ ಆಗಿರುವಂಥದ್ದು. ಎರಡನೇದು, ಇಲ್ಲಿ ಕಾಣ್ತಾ ಇಲ್ಲ ಭಾರತದಲ್ಲಿ, ಆದ್ದರಿಂದ ಆಚರಣೆ ಇಲ್ಲ. ಹಾಗಂತ ಆಚರಣೆ ಇಲ್ಲ ಅಂದರೆ ಏನು? ಸೊ ಉಪವಾಸ ಇರೋದು ಗ್ರಹಣ ಅಂತ, 3 ಸಲ ಸ್ನಾನ ಮಾಡೋದು ಗ್ರಹಣದ ಆದಿಯಲ್ಲಿ, ಮಧ್ಯದಲ್ಲಿ, ಗ್ರಹಣ ಅಂತ್ಯದಲ್ಲಿ ಎಲ್ಲ 3 ಸಲ ಸ್ನಾನ ಮಾಡೋದು, ಈ ತರಹದ ಎಲ್ಲ ವಿಚಾರಗಳು. ಅಥವಾ ಆಮೇಲೆ ಏನೋ ಗ್ರಹಣ ಅಂತ ಹೇಳ್ಬಿಟ್ಟು ಹೊರಗಡೆ ಓಡಾಡಬಾರ್ದು ಅಂತಕ್ಕಂಥದ್ದು ಇಂಥದ್ದೆಲ್ಲ ಓಕೆ. ಬಟ್ ಗ್ರಹಣದ ಪ್ರಭಾವದ ವಿಚಾರ ಬಂದಾಗ ಉತ್ತರ ಫಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಕೇತುಗ್ರಸ್ತ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ ಅಂದಮೇಲೆ ಸೊ ಮೇಷಾದಿ ದ್ವಾದಶ ರಾಶಿಯವರ ಮೇಲೂ ಅದರ ಪ್ರಭಾವ ಇದ್ದೇ ಇರುತ್ತೆ. ಸೊ ಇದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಇದೇ ಬಹಳ ಪ್ರಮುಖವಾದಂಥ ವಿಚಾರವಾಗಿರ್ತದೆ, ಗೊತ್ತಾಯ್ತಲ್ವಾ? ಸೊ ಆದ್ದರಿಂದ ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಪ್ರಾಬ್ಲಮ್ ಅಂದರೆ ಕನ್ಯಾ ರಾಶಿ ಅದೇ ರಾಶಿಯಲ್ಲೇ ಗ್ರಹಣ, ಅದಕ್ಕೋಸ್ಕರ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಮೇಷರಾಶಿಯವರಿಗೆ ಶುಭ, ಮಿಥುನ ರಾಶಿ ಏನು ವೃಷಭ ರಾಶಿಯವರು ನೋಡಿ ಶುಭ ಯಾವ್ಯಾವ ನಾಲ್ಕು ರಾಶಿಯವರಿಗೆ ಶುಭ, ಮೇಷರಾಶಿಯವರಿಗೆ ಶುಭ, ಕರ್ಕಾಟಕ ರಾಶಿಯವರಿಗೆ ಶುಭ, ವೃಶ್ಚಿಕ ರಾಶಿಯವರಿಗೆ ಶುಭ, ಧನುರ್ ರಾಶಿಯವರಿಗೆ ಶುಭ. ನಾಲ್ಕು ರಾಶಿಯವರಿಗೆ ಶುಭ ಫಲ ಇದೆ. ಆಮೇಲೆ ಮಿಥುನ ರಾಶಿಯವರಿಗೆ, ಆಮೇಲೆ ಕನ್ಯಾ ರಾಶಿಯವರಿಗೆ, ತುಲಾ ರಾಶಿಯವರಿಗೆ ಹಾಗೂ ಕುಂಭ ರಾಶಿಯವರಿಗೆ, ಈ ನಾಲ್ಕು ರಾಶಿಯವರಿಗೆ ಅಶುಭ ಫಲ, ಚೆನ್ನಾಗಿಲ್ಲ. ಇನ್ನು ವೃಷಭ ರಾಶಿಯವರಿಗೆ, ಆಮೇಲೆ ಸಿಂಹ ರಾಶಿಯವರಿಗೆ, ಆಮೇಲೆ ಮಕರ ರಾಶಿಯವರಿಗೆ, ಮೀನ ರಾಶಿಯವರಿಗೆ, ಈ ನಾಲ್ಕು ರಾಶಿಯವರಿಗೆ ಮಿಶ್ರ ವಿಚಿತ್ರ ಫಲ ಇದೆ. ಸೊ ಈ ಥರ ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ ಹಾಗೂ ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ ಅನ್ನೋ ರೀತಿಯಲ್ಲಿದೆ. ಸೊ ಸಂಕಲ್ಪ ಸೇವೆಗೆ ಕೊಟ್ಟವ್ರಿಗೆ ನಾವು ಎಲ್ಲರ ಹೆಸರಲ್ಲೂ ಸಂಕಲ್ಪ ಮಾಡ್ತೇವೆ. ಸೊ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳೋರು ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ, ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ವಾಟ್ಸಪ್ ಮಾಡಿಕೊಂಡ್ರೆ ಆಯಿತು. ರಿಜಿಸ್ಟರ್ ಮಾಡ್ಕೊಳ್ಬೇಕು. ಸಂಕಲ್ಪ ಸೇವೆಗೆ ಹೆಸರು ಸೇರಿಸಲಾಗಿದೆ ಅಂತ ಒಂದು ನಿಮಗೆ ಕನ್ಫರ್ಮೇಷನ್ನು ಬರುತ್ತೆ. ಸಾಮಾನ್ಯವಾಗಿ ನೀವು ಸಂಕಲ್ಪ ಸೇವೆಗೆ ಹೆಸರು ರಿಜಿಸ್ಟರ್ ಮಾಡಿಕೊಂಡ್ರೆ ಬೆಳಗ್ಗೆ 6ರಿಂದ 6:30 ಒಳಗೆ ನನ್ನ ಸಂಕಲ್ಪ ಸೇವೆಯನ್ನು ಶುರು ಮಾಡಿಬಿಡ್ತೇನೆ. ಆವಾಗ ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ ಹಾಗೂ ನಾನು ಸಂಕಲ್ಪವನ್ನು ಹೇಳಿಕೊಡ್ತೇನೆ. ನೀವೆಲ್ಲರೂ ಸಹ ಸಂಕಲ್ಪವನ್ನು ಹೇಳಿಕೊಳ್ಬಹುದು. ಹಾಗೂ ಹೋಮವನ್ನು 10:30ಯಿಂದ ಆಚೆಗೆ ಶುರು ಮಾಡ್ತೇನೆ. ಸೊ ನೀವೆಲ್ಲರೂ ಲೈವಲ್ಲಿ ಹೋಮವನ್ನು ನೋಡಬಹುದು. ನೋಡಿ, ನಾಳೆಯ ಒಂದು ಮಂಡಲ ದರ್ಶನವನ್ನು ಸಹ ನಿಮಗೆ ಮಾಡಿಸ್ತೇನೆ. ಏನಂತಂದರೆ ನಾಳೆ ಬೆಳಗ್ಗೆ ಆಶ್ಲೇಷ ಬಲಿ ಪೂಜೆ ಇದೆ, ಸರ್ಪಶಾಂತಿ ಹೋಮ ಇದೆ, ನಾಗಾರಾಧನೆ ಅಂತ. ಸೊ ಆದ್ದರಿಂದ ನಮಗಿಲ್ಲಿ ಆಶ್ಲೇಷ ಬಲಿ ಮಂಡಲವನ್ನು ಸಹ ಹಾಕಿದ್ದಾರೆ. ಆಶ್ಲೇಷ ಬಲಿ ಮಂಡಲದಲ್ಲಿ ಹೇಗೆ ನಿಮಗೆ 85, 84, 85 ನಾಗ ಸಂಕುಲಗಳು, ಅದು ನಾಗಮಂಡಲ, ಆಶ್ಲೇಷ ಬಲಿ ಮಂಡಲವನ್ನು ನೀವು ಕಾಣ್ತಾ ಇರ್ತೀರಿ. ಸೊ ಇದರಲ್ಲೇನಾಗುತ್ತೆ, ಆ ನಾಗಮಂಡಲದಲ್ಲಿ ನೋಡು ನಿಮಗೆ ಸ್ಪಷ್ಟವಾಗಿ ಅಲ್ಲಿ ಕಾಣಿಸ್ತಾ ಇರಬಹುದು. ನವಪದ ಮಂಡಲ ಅಂತ ಮತ್ತೆ ಇನ್ನೂ ಒಂದು ಬರ್ತದೆ. ಅದೆಲ್ಲ ಸೇರಿದ್ರೆ ಒಂದು 85 ನಾಗ ಸಂಕುಲಗಳು ಪರಿವಾರ ಇರ್ತದೆ. ಚಂದ್ರಗ್ರಹಣದ ದಿವಸ ಈ ಎಲ್ಲ ನಾಗ ಪರಿವಾರಗಳಿಗೆ ವಿಶೇಷವಾಗಿ ನಾವು ಹೋಮವನ್ನು, ಸರ್ಪಶಾಂತಿ ಹೋಮವನ್ನು ಮಾಡಿದಾಗ ಬಹಳ ವಿಶೇಷವಾದಂತಹ ಶಕ್ತಿ ಅದು. ಸೊ ಆದ್ದರಿಂದ ಆ ಸರ್ಪದೋಷಗಳನ್ನು ಪರಿಹಾರ ಮಾಡಿಕೊಳ್ಳೋಕ್ಕೆ ಚಂದ್ರಗ್ರಹಣದ ದಿವಸ ನೀವು ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಒಳ್ಳೆಯ ಅದ್ಭುತವಾದಂತಹ ಒಂದು ಅವಕಾಶ ಅಂತ ನಾನು ಹೇಳ್ಬೋದು. ಅದರಿಂದ ದಯವಿಟ್ಟು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ ಎಲ್ಲರೂ ಸಹ. ಚಂದ್ರಗ್ರಹಣದ ದಿವಸ ನಾವು ವಿಶೇಷವಾಗಿ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡೋಣ. ಒಂದು 2 ಪಟ್ಟು, 5 ಪಟ್ಟು, 10 ಪಟ್ಟಷ್ಟು ಪುಣ್ಯ ಬರಲಿ ನಿಮಗೆ, ಖಂಡಿತವಾಗಿ ಒಳ್ಳೆಯದಾಗಲಿ. ಎರಡನೇದಾಗಿ ನಾವಿಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಹಾಗೂ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಏನಿದೆ, ಇದು ನಿಮಗೆ ಎಲ್ಲ ರೀತಿಯ ಏನು ನಿಮಗೆ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಲಿಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ನವಗ್ರಹ ಹೋಮಗಳು ಗ್ರಹಚಾರ ಪೀಡೆಗಳ ಪರಿಹಾರಕ್ಕೆ, ಆಮೇಲೆ ಸಂತಾನ ಗೋಪಾಲ ಕೃಷ್ಣ ಹವನವನ್ನು ಮಾಡ್ತಾ ಇದ್ದೇವೆ, ನವಶಕ್ತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಬಹಳ ಗಮನಿಸಬೇಕಾದ ವಿಚಾರ, ನವಶಕ್ತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ನವಶಕ್ತಿ ಹೋಮ ಅನ್ನತಕ್ಕಂಥದ್ದು ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಹೀಗೆ 9 ಅಮ್ಮನವರ ದುರ್ಗೆ, ನವದುರ್ಗೆಯರನ್ನು ಹೇಳ್ತಾರೆ. ಸೊ ಈ ನವದುರ್ಗಾ ಹೋಮ, ನವಶಕ್ತಿ ಹೋಮವನ್ನು ಮಾಡ್ತಾ ಇರತಕ್ಕಂಥದ್ದು. 9 ವಿಧದ ವಿಶೇಷವಾದ ಉಪರತ್ನಗಳನ್ನು ನವಶಕ್ತಿ ಹೋಮದಲ್ಲಿ, ನವದುರ್ಗಾ ಹೋಮದಲ್ಲಿ, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಹಾಗೂ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಚಂದ್ರಗ್ರಹಣ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಟ್ಟದ್ದನ್ನು ನೀವು ಕೈಯಲ್ಲಿ ಧಾರಣೆ ಮಾಡಿಕೊಳ್ಳತಕ್ಕಂಥದ್ದು ಅದ್ಭುತವಾದಂತಹ ಪರಿಹಾರವಾಗಿರ್ತದೆ. ನಿಮಗೆ ಖಂಡಿತವಾಗಿ ನಿಮ್ಮ ಬಾಧೆಗಳನ್ನು ಪರಿಹಾರ ಮಾಡಿ ಕೊಡ್ತದೆ. ಸೊ ಒಂದು ರೆಗ್ಯುಲರ್ ಆಗಿ ಕೈಯಲ್ಲಿ ಧಾರಣೆ ಮಾಡಿಕೊಂಡು ಇದ್ದಾಗ ತುಂಬ ಅನುಕೂಲ ಆಗುತ್ತೆ. ನಾನು ಇವತ್ತು ಆ್ಯಕ್ಚುಲಿ ನಮ್ಮ ಕ್ಯಾಮ್ರಾಮನ್ ಅವರಿಗೆ ಈ ಹಿಂದೆ ನಾನು ಕೊಟ್ಟಿದ್ದೆ ಶ್ವೇತಾರ್ಕ ರತ್ನಗಳನ್ನು, ನೀವು ಧಾರಣೆ ಮಾಡ್ಕೊಳ್ಳಿ ಅಂತ. ಅವ್ರು ಇವತ್ತು ಬಂದಾಗೂ ಕೂಡ ಹೇಳಿದ್ರು, ಹಾಂ ಮತ್ತೆ ಕೊಡ್ತಾ ಇದ್ದೀರಾ ಈ ರತ್ನನ, ತುಂಬ ಚೆನ್ನಾಗಿದೆ, ತುಂಬ ಕೆಲಸ ಮಾಡುತ್ತೆ, ತುಂಬ ರಿಲೀಫ್ ಸಿಕ್ಕಿದೆ. ಅಂದರೆ ನಮ್ಗೆ ಆ ಒಂದು ಔಟ್ಪುಟ್ ಸಿಗುತ್ತಲ್ಲ, ಸೊ ಅದು ನಮಗೆ ಬಹಳ ಖುಷಿ ಆಗ್ತಕ್ಕಂಥದ್ದು. ಬಹುಶಃ ನಿಮ್ಮ ಒಂದು ಉತ್ತರಗಳು ನನಗೆ ಡೈರೆಕ್ಟಾಗಿ ಹೇಳ್ಕೊಳ್ಳಿಕ್ಕೆ ಆಗದೇ ಇರ್ಬೋದು, ಬಟ್ ಈ ಮೂಲಕವಾಗಿ ನನಗೆ ಗೊತ್ತಾಗ್ತದೆ ಅಂದರೆ ಒಂದಿಷ್ಟು ಒಳ್ಳೆಯದು ಶುಭ. ಯಾಕೆಂದರೆ ನಾವು ಹೋದ ವರ್ಷ ಕೊಟ್ಟಿದ್ವಾಗಿತ್ತು, ನಾವು ಹೋದ ವರ್ಷ ಅಂದರೆ ಈಗ ಒಂದು ಸುಮಾರು ಒಂದು 6 ತಿಂಗಳ ಹಿಂದೆ ಕೊಟ್ಟಿದ್ದಾಗಿತ್ತು ನಾನು ಈ ಒಂದು ಶ್ವೇತಾರ್ಕ ರತ್ನಗಳನ್ನು. ಆವಾಗ ಸಿಂಗಲ್ ಸ್ಟೋನಲ್ಲಿ ಶ್ವೇತಾರ್ಕ ರತ್ನಗಳನ್ನು ಕೊಟ್ಟಿದ್ದೆ, ಒಂದು ಬ್ಲ್ಯಾಕ್ ಸ್ಟೋನ್ ಜೊತೆಗೆ ಶ್ವೇತಾರ್ಕ ರತ್ನಗಳ ಬ್ರೇಸ್ಲೆಟನ್ನು ಕೊಟ್ಟಿದ್ದೆ, ಮನಸ್ಸು ನೆಮ್ಮದಿಯಿಂದ ಇರಬೇಕು ಅನ್ನೋ ಕಾರಣಕ್ಕೆ. ಬಟ್ ಈ ಬಾರಿ ಏನು ಕೊಡ್ತಾ ಇದ್ದೀನಿ ಅಂತಂದರೆ 9 ವಿಧದ ಉಪರತ್ನಗಳೊಂದಿಗೆ ಶ್ವೇತಾರ್ಕ ರತ್ನಗಳ ಬ್ರಾಸ್ಲೆಟನ್ನು ನಾನು ಸಿದ್ಧಪಡಿಸಿರ್ತಕ್ಕಂಥದ್ದು. ಈ ಕಡೆ ಕಂಟಿನ್ಯೂ ಶ್ವೇತಾರ್ಕ ರತ್ನಗಳು, ಈ ಕಡೆ ನಿಮಗೆ 9 ವಿಧದ ವಿಶೇಷವಾದಂತಹ ಬೇರೆ ಬೇರೆ ಉಪರತ್ನಗಳು, ನಿಮ್ಮ ಬೇರೆ ಬೇರೆ ಸಮಸ್ಯೆಗೆ, ಒಂದೊಂದು ಸಮಸ್ಯೆಗೆ ಒಂದೊಂದು ರೀತಿಯ ಉಪರತ್ನ ನಿಮಗೆ ಕೆಲಸ ಮಾಡ್ತದೆ ಅಂತ. ಶಿವಶಂಕರ್ ಅವರೇ, ಮೀನರಾಶಿ ರೇವತಿ ನಕ್ಷತ್ರಕ್ಕೆ ಮಿಶ್ರ ಫಲ ಇದೆ.
ವಿಚಿತ್ರ ಫಲ ಅಂತ. ಪಂಚಮಾಧಿಪತಿ ಸಪ್ತಮದಲ್ಲಿ ಗ್ರಸ್ತನಾಗ್ತಾ ಇದ್ದಾನೆ, ಇರಲಿ. ಸೊ ಹೀಗೆ 9 ವಿಧದ ವಿಶೇಷವಾದಂತಹ ಉಪರತ್ನಗಳು, ಅದನ್ನು ನಾವು ಅದರ ಜೊತೆಗೆ ಶ್ವೇತಾರ್ಕ ರತ್ನಗಳು, ಈ ಕಾಂಬಿನೇಷನ್ ಏನು ನಾವು ಸಿದ್ಧಪಡಿಸಿದ್ದೆ, ನಾನು ತುಂಬ ಸ್ಟಡಿ ಮಾಡಿ ಈ ಕಾಂಬಿನೇಷನ್ ಸಿದ್ಧಪಡಿಸಿರೋದು. ಈ 9 ವಿಧದ ಉಪರತ್ನಗಳನ್ನು ನವದುರ್ಗಾ ಹೋಮ, ನವಶಕ್ತಿ ಹೋಮ, ಅದರಲ್ಲಿ ಇದನ್ನು ಎನರ್ಜೈಸ್ ಮಾಡಿ ನವಶಕ್ತಿ ಬ್ರೇಸ್ಲೆಟ್ ಅಂತ. ಇದರಲ್ಲಿ ನಿಮ್ಮ ಆರೋಗ್ಯ ಬಾಧೆಗೆ ಒಂದು ಉಪರತ್ನ ಇದೆ, ಆರೋಗ್ಯ ಬಾಧೆ ಸರಿ ಮಾಡಲಿಕ್ಕೆ, ಆರೋಗ್ಯ ಬಾಧೆ ನಿಮಗೆ ಆಗಬಾರ್ದು, ಒಳ್ಳೆ ಆರೋಗ್ಯ ನಿಮಗೆ ಸಿಗಬೇಕು ಅಂತ. ಆಮೇಲೆ ಸಂತಾನಕ್ಕೆ, ವಿವಾಹ ದಾಂಪತ್ಯಗಳಿಗೆ, ದೃಷ್ಟಿದೋಷ ಮಾಟಮಂತ್ರ ಪರಿಹಾರಕ್ಕೆ, ದುಡ್ಡಿನ ಸಮಸ್ಯೆಗಳ ಪರಿಹಾರಕ್ಕೆ, ಆಮೇಲೆ ಕೋರ್ಟು ಕಚೇರಿ ಸಮಸ್ಯೆ ಪರಿಹಾರಕ್ಕೆ, ಉದ್ಯೋಗ ಸಮಸ್ಯೆಗೆ, ಆಮೇಲೆ ವ್ಯಾಪಾರ ಸಮಸ್ಯೆಗೆ, ಆಮೇಲೆ ಜನಾಕರ್ಷಣೆ ಆಗಲಿಕ್ಕೆ, ಭೂಮಿಗೆ ಸಂಬಂಧಪಟ್ಟಂಥದ್ದು, ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಂಥದ್ದು, ಹೀಗೆ ಬಹಳಷ್ಟು ಬೇರೆ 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 ನಿಮ್ಮ ಚೈತನ್ಯ ಶಕ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಬಹಳ ಅದ್ಭುತವಾದಂತಹ ಉಪರತ್ನಗಳು, 9 ವಿಧದ ವಿಶೇಷವಾದಂತಹ ಉಪರತ್ನಗಳೊಂದಿಗೆ ನಾವು ಮನಃಕಾರಕನಾದ ಚಂದ್ರನಿಗೆ ಚಂದ್ರಗ್ರಹಣ ಶಾಂತಿಯ ಜೊತೆಗೆ ಈ ಶ್ವೇತಾರ್ಕ ರತ್ನಗಳನ್ನು ಅದರಲ್ಲಿ ಎನರ್ಜೈಸ್ ಮಾಡ್ತಕ್ಕಂಥದ್ದು ಇಲ್ಲ. ಈ ಒಂದು ಬ್ರಾಸ್ಲೆಟ್ ಮಾತ್ರ ತುಂಬ ಅದ್ಭುತವಾದ ಬ್ರಾಸ್ಲೆಟ್, ಬಹಳಷ್ಟು ಜನ ನೀವು ಇಷ್ಟಪಡಲಿದ್ದೀರಿ ಇದನ್ನು, ಭಾಳಷ್ಟು ಜನಕ್ಕೆ ಖುಷಿ ಆಗುತ್ತೆ, ಇಲ್ಲ ಗುರುಗಳೇ ತುಂಬ ಚೆನ್ನಾಗಿದೆ ಬ್ರಾಸ್ಲೆಟ್ ಹಾಕೊಂಡ್ಮೇಲೆ ಒಳ್ಳೇದಾಗಿದೆ ಅನ್ನತಕ್ಕಂಥ ಒಂದು ರೀತಿಯಲ್ಲೇ ಬರಲಿದೆ. ಒಳ್ಳೇದಾಗಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಮಾತ್ರ ದಯವಿಟ್ಟು ಇದೊಂದು ಕೊನೆಯ ಒಂದು ಟೈಮ್, ಯಾಕೆಂದರೆ ನೈಟ್ ಎಷ್ಟಾಯ್ತು ಈಗ ಟೈಮ್ ಆಗಲೇ 10 ಗಂಟೆ ಆಗೋಯ್ತು. ನಾನು ಸಹ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ಬಟ್ ಆದರೂ ನಿಮಗೆ ಯಾಕೆ ಹೇಳ್ತಾ ಇದ್ದೇನೆ, ನಾಳೆ ಬೆಳಗ್ಗೆ ತನಕ ಅವಕಾಶ ಇದೆ. ನಾಳೆ ನೀವು ಮಧ್ಯಾಹ್ನ ಮೇಲೆ ನಾಳೆ ಸಾಯಂಕಾಲನೋ ಇದೇ ವಿಡಿಯೋ ಹಂಗಿದ್ದು ಯೂಟ್ಯೂಬಲ್ಲೇ ಬಿದ್ದಿರುತ್ತೆ, ನಿಮಗೆಲ್ಲ ನೋಟಿಫಿಕೇಶನ್ ನೋಡಿದ್ರಪ್ಪ, ಓ ಗುರುಡೆ ಇದು ಯಾವುದೋ ಬ್ರೇಸ್ಲೆಟ್ ಚೆನ್ನಾಗಿದೆ ನಾನು ಕೊಡ್ತೀನಿ, ನನಗೂ ಕೊಡಿ ಒಂದು ಅಂತಂದ್ರೆ ನಾನು ಕೊಡೋಕ್ಕಾಗಲ್ಲ. ಸೊ ಇದು ನಾವು ಮಾರಾಟ ಮಾಡ್ತಾ ಇಲ್ವಲ್ಲ, ನಾವು ಇದೇನಂತಂದರೆ ಸಂಕಲ್ಪ ಸೇವಾ ಪ್ರಸಾದ ಅಂತ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಆದ್ದರಿಂದಾಗಿ ನಿಮಗಿರ್ತಕ್ಕಂಥ ಅವಕಾಶ ಏನೂ ಇಲ್ಲ. ಈಗ ಇರ್ತಕ್ಕಂಥ ಅವಕಾಶ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬೋದು. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ. ಯಾಕೆಂದ್ರೆ ನಾವು ಹೋಮಗಳಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡಿ, ನಿಮ್ಮ ಹೆಸರನ್ನ ಸಂಕಲ್ಪ ಮಾಡಿ ಲೈವಲ್ಲಿ ಈ ಒಂದು ನವಶಕ್ತಿ ಹೋಮದಲ್ಲಿ ಈ ನವಶಕ್ತಿ 9 ವಿಧದ ಉಪರತ್ನಗಳಿರ್ತಕ್ಕಂಥ ಒಂದು ವಿಶೇಷವಾದಂತಹ ಬ್ರಾಸ್ಲೆಟನ್ನು ನಾವು ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಸಹಿತವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರ, ತ್ರೈಲೋಕ್ಯ ಮೋಹನಕರ ಗಣಪತಿ ಜೊತೆಗೆ ಗುರುಶಾಂತಿ ಶನಿ ಶಾಂತಿ ಸಹಿತ ನವಗ್ರಹ ಶಾಂತಿ, ಜೊತೆಗೆ ಸಂತಾನ ಗೋಪಾಲಕೃಷ್ಣ ಹೋಮ, ಜೊತೆಗೆ ಆಶ್ಲೇಷ ಬಲಿ ಪೂಜೆ ಸರ್ಪಶಾಂತಿ ಹೋಮ, ಜೊತೆಗೆ ನಿಮಗೆ ನವಶಕ್ತಿ ಹೋಮ, ನವದುರ್ಗಾ ಹೋಮ. ಸೊ ಇಷ್ಟೆಲ್ಲ ಅದ್ಭುತವಾದಂಥ ಹೋಮಗಳಲ್ಲಿ ಎನರ್ಜೈಸ್ ಆಗುತ್ತೆ ಅಂದರೆ ಬ್ರಾಸ್ಲೆಟ್ ಎಷ್ಟು ಪವರ್ಫುಲ್ ಆಗಿಬಿಡ್ಬಹುದು, ನಿಮಗೆ ಎಷ್ಟು ಚೆನ್ನಾಗಿದು ವರ್ಕ್ ಆಗ್ಬೋದು, ಕೆಲಸ ಮಾಡ್ಬೋದು, ನೀವು ಸುಮ್ಮನೆ ಯೋಚನೆ ಮಾಡ್ಕೊಳ್ಳಿ. ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ವಿಚಾರ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ದರೆ, ನಕ್ಷತ್ರ ಗೊತ್ತಿದ್ದರೆ, ರಾಶಿ ಗೊತ್ತಿದ್ದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದ ಬ್ರಾಸ್ಲೆಟನ್ನು ನಾವು ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಕಳಿಸ್ಕೊಟ್ಬಿಡ್ತೇವೆ. ಸೊ ಬೇಗ ಬೇಗ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನು ಒಂದು 6 ಗಂಟೆಯಿಂದ 6:30 ಒಳಗೆ ಸಂಕಲ್ಪ ಸೇವೆಯನ್ನು ಆರಂಭ ಮಾಡ್ತಕ್ಕಂಥದ್ದು. ಸೊ ಅದರಿಂದ ಈ ವಿಡಿಯೋನ ದಯವಿಟ್ಟು ನೀವು ಬೇಗ ಬೇಗ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿಬಿಡಿ ಬೇಗ ಈ ವಿಡಿಯೋನ, ಗೊತ್ತಾಯ್ತಲ್ವಾ? ಸೊ ಯಾಕೆಂದರೆ ನಾಳೆ ಬೆಳಗ್ಗೆನೇ ಇರ್ತಕ್ಕಂಥದ್ರಿಂದ ಟೈಮ್ ಇಲ್ಲ ಹೆಚ್ಚು. ಸೊ ನೀವು ಎಷ್ಟು ಬೇಗ ಇದನ್ನು ಶೇರ್ ಮಾಡ್ತೀರೋ ಅಷ್ಟು ಬೇಗ ಈ ಜನಕ್ಕೆ ಗೊತ್ತಾಗಬೇಕು. ನಾಳೆ ಬೆಳಗ್ಗೆ ಒಳಗಡೆ ಅವ್ರ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ತುಂಬ ಅನುಕೂಲ. ನಾಳೆ ಮಧ್ಯಾಹ್ನ ಮೇಲಾದರೆ ನಾನೇನು ಮಾಡೋಕ್ಕಾಗಲ್ಲ. ಸೊ ಆಗಲಿ, ಒಳ್ಳೆಯದಾಗಲಿ. ನಾಳೆ ಬೆಳಗ್ಗೆ ಮತ್ತೆ ಪುನಃ ನಾನು ಸಿಗ್ತೇನೆ. ಬೆಳಗ್ಗೆ ಸಂಕಲ್ಪ ಸೇವೆಯೊಂದಿಗೆ ಬೆಳಗ್ಗೆ 6 ಗಂಟೆಗೆ ನಿಮಗೆ ನಾನು ಭೇಟಿ ಮಾಡ್ತೇನೆ. ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಯಾವುದೇ ವಿಧದ ಅನುಮಾನಗಳಿದ್ದರೆ, ಏನೇ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದರೆ, ಡೌಟ್ಸ್ ಇದ್ದರೆ ಹೆಸಿಟೇಟ್ ಮಾಡಬೇಡಿ, ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ, ಆಯ್ತಲ್ವಾ? ಸೊ ನಮ್ಮ ಆಫೀಸ್ ನಂಬರ್ ಸ್ಕ್ರೀನ್ ಮೇಲಿದೆ, ಇನ್ನೊಂದು ನಂಬರ್ ಬೇರೆ ವಿಡಿಯೋಗಳಲ್ಲಿದೆ, 9113295125 ಅಥವಾ ಈ 6361 ಒಂದು ಕಾಲ್ ಮಾಡ್ಕೊಳ್ಳಿ. ನಿಮಗೇನೂ ಸಮಸ್ಯೆ ಇಲ್ಲ, ಆರಾಮಾಗಿ ಕಾಲ್ ಮಾಡಿ, ಆರಾಮಾಗಿ ನಿಮ್ದೇನಿದೆ ಡೌಟ್ಸು ಕ್ಲಿಯರ್ ಮಾಡ್ಕೊಳ್ಳಿ. ನಿಮಗೇನೇನು ಪ್ರಶ್ನೆಗಳಿದೆ ಖಂಡಿತವಾಗಿ ಕೇಳಿ. We are open. So ಆದ್ದರಿಂದ ಏನೂ ತೊಂದರೆ ಇಲ್ಲ, ರಾತ್ರಿ ಎಲ್ಲ ಬರ್ಕೊಳ್ತಾ ಇರ್ತಾರೆ. ಸೊ ಅದರಿಂದ ಏನೇ ಪ್ರಶ್ನೆಗಳಿದ್ರೂ ಸಹ ನೀವು ಖಂಡಿತವಾಗಿ ನೀವು ಕೇಳ್ಕೊಳ್ಬಹುದು. ಏನು ಸಮಸ್ಯೆ ಇದೆ ಅಥವಾ ಏನಿದೆ ಅದನ್ನು ನೀವು ಕೇಳ್ಕೊಳ್ಬಹುದು. ಆ ಪ್ರಶ್ನೆನ, ಆ ಉತ್ತರವನ್ನು ಪಡ್ಕೊಳ್ಬಹುದಾಗಿರ್ತದೆ. ಬಟ್ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಪ್ರತಿಯೊಂದನ್ನೂ ಸಹ ಸ್ಕ್ರೀನ್ ಮೇಲೆ ಕಾಣ್ತಾ ಇರತಕ್ಕ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಅಂತ ಸಮಯಾವಕಾಶದ ಕೊರತೆ, ಸಮಯಾವಕಾಶ ಇಲ್ಲ, ಆದ್ದರಿಂದ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈಗ ನೈಟ್, ಈಗ ರಾತ್ರಿ ಮಾತ್ರ ಅವಕಾಶ ಇರತಕ್ಕಂಥದ್ದು. ಸೊ ಆದ್ದರಿಂದ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಹಾಗೂ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಾನು ವಿಡಿಯೋವನ್ನು ಮುಗಿಸ್ತಕ್ಕಂಥ ಸಮಯ, ಯಾಕೆಂದರೆ ನಾನು ಕೂಡ ನಾಳೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ಸಂಕಲ್ಪ ಸೇವೆ ಓದಬೇಕು. ನೀವು ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಲ್ಲ, ನಿಮ್ಮ ಹೆಸರನ್ನೆಲ್ಲ ನಾನು ನಾಳೆ ಬೆಳಗ್ಗೆ 6ರಿಂದ 6:30 ಒಳಗಡೆ ಇದೇ ಯಾಗಶಾಲೆ ಇಲ್ಲೇ ಕುಳಿತುಕೊಂಡು ಲೈವ್ ಆಗಿ ನಿಮ್ಮ ಹೆಸರನ್ನೆಲ್ಲ ನಾನೇ ಓದ್ತೇನೆ. ನೀವೇ ಆರಾಮಾಗಿ ಲೈವಲ್ಲಿ ಬೆಳಗ್ಗೆ ಎದ್ದು, ನೀವು ಬೇಗ ಎದ್ದು ಸ್ನಾನ ಮಾಡ್ತಾ ನೋಡಿದ್ರೆ ನಾನು ನಿಮ್ಮ ಹೆಸರು ಲೈವಲ್ಲಿ ಸಂಕಲ್ಪ ಆಗೋದು ನೀವು ನೋಡ್ಬೋದು. ನಾನು ಸಂಕಲ್ಪವನ್ನು ಹೇಳಿ ಕೊಡ್ತೇನೆ, ಅದನ್ನು ರಿಪೀಟ್ ಮಾಡಿ ನೀವು ಮಾಡ್ಕೊಂಬಿಟ್ರೆ ಸಾಕು. ಹಾಗೂ ಹೋಮಗಳನ್ನು 10:30 ಮೇಲೆ ಲೈವ್ ಸ್ಟಾರ್ಟ್ ಆಗ್ತದೆ, ನೋಡ್ಕೊಳ್ಬಹುದು. ಹಾಗೂ ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಸೊ ಎಂಥ ಒಂದು ಅದ್ಭುತವಾದ ಅವಕಾಶ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ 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 ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ನಾಳೆ ಮತ್ತೆ ಪುನಃ ನಾನು ಬೆಳಗ್ಗೆ ಸಿಗ್ತೇನೆ ಸಂಕಲ್ಪ ಸೇವೆಯಲ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.